I think ಚುನಾವಣೆ ಆದಮೇಲೆ ಎರಡನೇ ಬಾರಿ ಬರ್ತಾ ಇದ್ದೀನಿ. ಒಂದು ರೋಡ್ ವರ್ಕ್ ಇತ್ತು ಹದಡಿ ನಿಂಗಪ್ಪರ ಜೊತೆಗೆ. ನಿಂಗಪ್ಪರ ಅಲ್ಲಿ ಹಿಂದಾಗಿರ, ಬರ್ರಿ ಈ ಕಡೆಗೆ ನಿಂಗಪ್ಪರೇ.
ಬಾ ನಿಂಗಣ್ಣ.
ಕುಕ್ವಾಡಕ್ಕೆ ಚುನಾವಣೆ ಸಮಯದಲ್ಲಿ ಬಂದಿದ್ದೆ. ಅಪ್ಪಾಜಿಯವ್ರ ಜೊತೆಗೆ ಅವ್ರ ಸೊಸೆ ಕೂಡ ವೋಟ್ ಕೇಳಲಿಕ್ಕೆ ಕುಕ್ವಾಡಕ್ಕೆ ಬಂದಿದ್ದೆ. ಸೊ ಯಾವತ್ತಿನ ದಿನ ಎಲ್ಲ ಹಿರಿಯರು, ಕುಕ್ವಾಡ್ ಮಂಜಣ್ಣರಾಯ್ತು, ನಮ್ಮ ಮಹೇಶಪ್ಪರು, ಆಮೇಲೆ ಮಲ್ಲೇಶಜ್ಜರು ಮತ್ತು ಎಲ್ಲ ಹಿರಿಯರು ಕೂಡ ಅವತ್ತು ಚುನಾವಣೆಯಲ್ಲಿ ಅಪ್ಪಾಜಿಯವ್ರ ಸೊಸೆ ನಿಂತಿದ್ದಾರೆ, ಮಲ್ಲಿಕಾರ್ಜುನ ಅವರ ಮಡದಿ ನಿಂತಿದ್ದಾರೆ ಅಂತ ಹೇಳಿ ಚುನಾವಣೆಯಲ್ಲಿ ಯುವಕರು ಕೂಡ ಸಾಕಷ್ಟು ಜನ ಓಡಾಡಿ ಮನಸ್ಸು ಪರಿವರ್ತನೆ ಮಾಡಿಬಿಟ್ಟು ಈ ಬಾರಿ ಎಂಪಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ವೋಟ್ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನ ಮಾಡಿದ್ದೀರಾ. ಇಡೀ ಜಿಲ್ಲೆಯಿಂದ ಸಹಕಾರ ಸಿಕ್ಕಿದೆ. ಇವತ್ತು ಎಂಪಿ ಆಗಿ ಗೆದ್ದಿದ್ದೀನಿ. ಮತ್ತೆ ಕುಕ್ವಾಡಕ್ಕೆ ಬರೋದು ಭಾಳ ಸಂತೋಷ ಆಗ್ತಾಯಿದೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಫಸ್ಟ್ ಟೈಮು ಮದುವೆ ಆದಮೇಲೆ ಕುಕ್ವಾಡ್ ಶುಗರ್ ಫ್ಯಾಕ್ಟ್ರಿಗೆ ಪೂಜೆಗೆ ನಾನು ಬಂದಿದ್ದೆ. ಮಲ್ಲಿಕಾರ್ಜುನ ಅವ್ರ ಜೊತೆಗೆ ನಾನು ಕೂಡ ಬಂದು ಕೋಜನ್ ಯೂನಿಟಿನ ಪೂಜೆ ಮಾಡಿದ್ವಿ.
ಕೋಜನ್ ಪೂಜೆ, ಕೋಜನ್ ಪೂಜೆ.
ಸೊ ಅದಾದಮೇಲೆ ಮತ್ತೆ ಚುನಾವಣೆ ಸಮಯದಲ್ಲಿ ಅಪ್ಪಾಜಿಯವ್ರ ಪರವಾಗಿ, ಆಮೇಲೆ ಮಲ್ಲಿಕಾರ್ಜುನ ಅವರು 3 ಬಾರಿ MP ಚುನಾವಣೆಯಲ್ಲಿ ನಿಂತಿದ್ರು. ಅದ್ರ ಜೊತೆಗೆ ಅಪ್ಪಾಜಿಯವ್ರ ಹೆಸರಿನಲ್ಲಿ ಶುರು ಮಾಡಿರೋ SSK ಟ್ರಸ್ಟಿನ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಎಲ್ಲ ಸರ್ಕಾರಿ ಶಾಲೆನಲ್ಲಿ ಮಹೇಶಪ್ಪರು ಎಲ್ಲರೂ ಗ್ರಾಮ ಪಂಚಾಯತ್ ಮೆಂಬರ್ಸ್ ನೀವೆಲ್ಲ ಸಹಕಾರ ಮಾಡಿದ್ರಿ. ಆಮೇಲೆ ಆಶಾ ವರ್ಕರ್ಸು, ಅಂಗನವಾಡಿ ಕಾರ್ಯಕರ್ತರು,
ಗಣೇಶಣ್ಣನು ಸಾಕಷ್ಟು ಸಹಕಾರ ಮಾಡಿ ಅದೊಂದು ಹೇಳ್ರಿ.
ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಸಹಕರಿಸಿ ಆಗಿನ ಟೈಮ್ನಲ್ಲಿ ನಾವು ಹೆಲ್ತ್ ಕ್ಯಾಂಪ್ನ ಕೂಡ ಯಶಸ್ವಿಯಾಗಿ ಮಾಡಿದ್ವಿ. ಚುನಾವಣೆಯಲ್ಲಿ ಗಣೇಶನರ ಮಿಲ್ನಲ್ಲಿ, ಹೌದಾ, ಅಲ್ಲೇ ಅಣ್ಣರು ಜವಾಬ್ದಾರಿ ವಹಿಸ್ಕೊಂಡು ಕುಕ್ವಾಡದಿಂದ ಮ್ಯಾಕ್ಸಿಮಮ್ ಎಷ್ಟು ಲೀಡ್ ಬರುತ್ತೋ ನಾವು ಕೂಡ ಪ್ರಯತ್ನ ಮಾಡ್ತೀವಿ ಅಂತ ಗಣೇಶನರು ನೇತೃತ್ವ ವಹಿಸ್ಕೊಂಡಿದ್ದಾರೆ. ಸೊ ಪ್ರಯತ್ನ ಪಟ್ಟಿದ್ದೀವಿ, ಹೌದಾ. ಎಷ್ಟು ಬಂದಿದೆ ಅನ್ನೋದಕ್ಕಿಂತ ನಾವು ಮನಸ್ಪೂರ್ವಕವಾಗಿ ಇಲ್ಲಿರೋರೆಲ್ಲ ಪ್ರಯತ್ನ ಮಾಡಿದೀವಲ್ಲ, ಅದು ಮುಖ್ಯ ಆಗುತ್ತೆ. ಸೊ ಮುಂದೆ ಈ ಒಂದು ಅಪ್ಪಾಜಿಯವರ ಹೆಸರಿನಲ್ಲಿ ಸರ್ಕಲ್ ಉದ್ಘಾಟನೆ ಮಾಡಿದ್ವಿ, ಗಣಪತಿ ದೇವಸ್ಥಾನ ಅದು ಕೂಡ ಅಚ್ಚುಕಟ್ಟಾಗಿದೆ. ಮತ್ತು ಇಲ್ಲಿ ಬೆಳ್ಳಿ ಗದೆ ಅದನ್ನು ಕೂಡ ಆಂಜನೇಯ ಸ್ವಾಮಿ ಕೊಟ್ಟು ನಮ್ಮ ಇಡೀ ಕುಕ್ವಾಡ ಗ್ರಾಮನ ಇದೇ ರೀತಿ ರಕ್ಷಣೆ ಮಾಡ್ರಿ, ನಮಗೂ ಕೂಡ ಆಶೀರ್ವಾದ ಮಾಡ್ರಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ನಾವು ಬೇಡ್ಕೊಂತೀವಿ.
ಅಕ್ಕ ಅಕ್ಕ,
ಆಮೇಲೆ ಒಂದು ಮನವಿ ಕೂಡ ಕೊಟ್ಟಿದ್ದಾರೆ, ಹಕ್ಕು ಪತ್ರ ಕೊಡ್ಬೇಕು ಅಂತ. ಆಮೇಲೆ
ಈಗ ನಾವು ವಾಕ್ ಮಾಡಕಂದ್ರ ಮಡ್ರು ಅಕ್ಕ.
ದಲಿತ ಜನಾಂಗದ ನಿವೇಶನಕ್ಕೆ ಅದಕ್ಕೂ ಕೂಡ ಮಣ್ಣು ಏರ್ಸೋ ಒಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ಎರಡೂ ಕೂಡ ನಮ್ಮ ಗಮನದಲ್ಲಿದೆ. ಸಚಿವರ ಜೊತೆಗೆ ಅಪ್ಪಾಜಿಯವ್ರ ಜೊತೆಗೆ ಚರ್ಚೆ ಮಾಡಿಕೊಂಡು ಕುಕ್ವಾಡ ಗ್ರಾಮ ಸಾಕಷ್ಟು ಅಭಿವೃದ್ಧಿ ಇದೆ. ನಾನು ಜಿಲ್ಲೆಯಾದ್ಯಂತ ಓಡಾಡ್ತೀನಲ್ಲ, ಕುಕ್ವಾಡದಲ್ಲಿ ರೋಡ್ಗಳು, ಒಳ ರಸ್ತೆಗಳನ್ನು ಕೂಡ ಅಪ್ಪಾಜಿಯವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಎಣಿಸ್ಬೇಕು ನಾವು. ತಡ್ರಿ ಮಂಜಪ್ಪನರೇ, ನಾನು ಹೇಳ್ತೀನಿ ಒಂದ್ ನಿಮಿಷ ಆಮೇಲೆ.
ಅಲ್ಲಕ್ಕ, ಮಣ್ಣಾಗ ವಾಕ್ ಮಾಡಕಂದ್ರೆ ನಮಗೆ ಸಿಮೆಂಟ್ ರೋಡ್ ಬಿಟ್ರೆ ಬೇರೆದಿಲ್ಲ ಅದು.
ಅಲ್ಲ ಅಲ್ಲ ಅಲ್ಲ, ಅದನ್ನೇ ಹೇಳ್ತಾ ಇದ್ದೆ ನಾನು.
ಅಪ್ಪಾಜಿ ಶ್ರಮ.
ಎಲ್ಲ ಕನೆಕ್ಟಿಂಗ್ ರೋಡ್ ಸಿಮೆಂಟ್ ರೋಡ್ ಆಗಿದಾವೆ. ಇನ್ನು ಅಪ್ಪಾಜಿ ಅವ್ರನ್ನ ಕೇಳ್ಬೇಕು, ಮಾಮ ಯಾವ ರೋಡ್ ಬಿಟ್ಟಿದ್ದೀರಾ ನೀವು, ಇಡೀ ನಿಮ್ ಕ್ಷೇತ್ರನೇ ಸಿಮೆಂಟ್ ರೋಡ್ ಮಾಡಿದೀರಾ ಅಂತ. ಅಷ್ಟು ಒಳ್ಳೆ ಅಪ್ಪಾಜಿಯವ್ರು ನಮಗೆ ಸಿಕ್ಕಿದ್ದಾರೆ. ಅವರ ಆಶೀರ್ವಾದ ಮತ್ತು ನಮ್ಮೆಲ್ಲರ ಮೇಲೆ ಇದೇ ರೀತಿ ಇರಲಿ ಅಂತ ಹೇಳಿ ಕುಕ್ವಾಡ್ ಗ್ರಾಮಕ್ಕೆ ಇಷ್ಟು ಆತ್ಮೀಯತೆಯಿಂದ ಬರ್ಮಾಡ್ಕೊಂಡಿದ್ದೀರಾ. ಇದೇ ರೀತಿ ಆತ್ಮೀಯತೆಯಿಂದ ಯಾವಾಗಲೂ ಇರೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.